ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆಯನ್ನ ನೆರವೇರಿಸ್ತಾ ಇದ್ದಾರೆ. ಸಂವಿಧಾನದ ಸಮರ್ಪಣಾ ದಿನಾಚರಣೆಯ ಅಂಗವಾಗಿ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಮಾಲಾರ್ಪಣೆ ಮಾಡ್ತಾ ಇದ್ದಾರೆ. ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ! ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ! ಬೋಲೋ ಎಸ್.ಎಲ್. ನಾರಾಯಣ ಸ್ವಾಮಣ್ಣಗೆ.
ನಮ್ಮ ಸಂಬುದ್ಧ ಮಾಡಲು ನೀ ಪಾವನನಾದೆ ಲಾದಿಯಿಂದ ನಮಗೆ ತೆರೆಯಲು ಕ್ಷಮೆ ಸಾರಿ ಪೂರ್ವೋತ್ತರ ಕಡಲುಗಳು ಹುಣ್ಣಿಮೆಯೊಳ ಕೈಗೆಟುಕಲ.
ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನ.
ಭಾರತದ ಪ್ರಜೆಗಳಾದ ನಾವು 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 ಭಾರತವನ್ನು ಒಂದು ಸಾರ್ವ ಅವಕಾಶಗಳ ಸಮತೆ, ಅವಕಾಶಗಳ ಸಮತೆ ದೊರೆಯುವಂತೆ ಮಾಡಲು ದೇಶದ ಏಕತೆ, ವ್ಯಕ್ತಿ ಗೌರವ, ದೇಶದ ಏಕತೆ.
ಈ ಸಂವಿಧಾನವನ್ನ ಸಮರ್ಪಣೆ ನಮಗೋಸ್ಕರ ಮಾಡಿಕೊಂಡ ದಿನ ಇವತ್ತು. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ, ಗೌರವಾಯುತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಣ್ಣವರು, ಇದರೊಟ್ಟಿಗೆ ಸಮಾಜ ಕಲ್ಯಾಣ ಮಂತ್ರಿ ಆಗಿರ್ತಕ್ಕಂಥ ಮಹದೇವಪ್ಪನವರು ಅಂಬೇಡ್ಕರ್ ಕೊಡುಗೆಯನ್ನ ಒಂದು ಇಡೀ ಕರ್ನಾಟಕ ರಾಜ್ಯದ ಸಾರಬೇಕು ಅಂತ ಹೇಳಿ ಕಳೆದ ವರ್ಷ ಒಂದು ಬೃಹತ್ ಕಾರ್ಯಕ್ರಮ ಹಮ್ಮಿಕೊಂಡ್ರು. ಅದೇನಪ್ಪ ಅಂದ್ರೆ, ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯೂ ಕೂಡ ಅಂಬೇಡ್ಕರ್ ಅವರ ಒಂದು ಯಾತ್ರೆಯನ್ನ ನಾವು ಕಳಿಸಿಕೊಟ್ಟು ಪ್ರತಿಯೊಬ್ಬರೂ ಕೂಡ ಸಂವಿಧಾನವನ್ನ ಪಠಣ ಮಾಡಬೇಕು ಅಂತ ಹೇಳಿ ಶಾಲಾ ಕಾಲೇಜುಗಳು, ಎಲ್ಲ ಸಮಾರಂಭಗಳಲ್ಲಿ ಕೂಡ ನಮ್ಮ ಸಂವಿಧಾನ ಪೀಠಿಕೆಯನ್ನು ಮಾಡಬೇಕು ಅಂತೇಳಿ ಒಂದು ಮಹತ್ತರವಾದ ಒಂದೊಂದು ಆದೇಶವನ್ನು ಮಾಡಿದ್ರು. ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೀದೇ ಇದ್ದಿದ್ರೆ ಇಲ್ಲಿ ಸೇರಿರ್ತಕ್ಕಂಥ ನಾವು ಯಾರು ಕೂಡ ಬಿಳಿ ಬಟ್ಟೆ ಹಾಕ್ತಾ ಇರ್ಲಿಲ್ಲ, ಧೈರ್ಯವಾಗಿ ನಿಂತ್ಕೊಂಡು ಮಾತಾಡೋಕೆ ಕೂಡ ಆಗ್ತಾ ಇರಲಿಲ್ಲ ಇವತ್ತು.
ಇವತ್ತು ಈ ರೀತಿಯಾಗಿರ್ತಕ್ಕಂಥ ಭಾರತ ದೇಶದ ಪ್ರತಿಯೊಬ್ಬ ಸಮುದಾಯಕ್ಕೂ ಕೂಡ ನ್ಯಾಯ ಕೊಟ್ಟಂತ ದೇವರು ಅಂಬೇಡ್ಕರ್ ಅವರು. ಇವತ್ತು ಭಾರತ ಸಂವಿಧಾನವು ಪ್ರಪಂಚದಲ್ಲಿಯೇ ಬೃಹತ್ ಸಂವಿಧಾನ ಆಗಿದೆ. ಇವತ್ತು ಇಂತಹ ಸಂವಿಧಾನವನ್ನ ನವೆಂಬರ್ 26, 1949 ಅಂಗೀಕರಿಸಿದ ದಿನವನ್ನ ಅವರ ನೆನಪಿಗಾಗಿ ಇವತ್ತು ನಾವು ಸಂವಿಧಾನ ದಿನವಾಗಿ ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. 2015ರಂದು ನರೇಂದ್ರ ಮೋದಿಯವರು ಇದನ್ನು ಘೋಷಣೆ ಮಾಡಿದರು. ತದನಂತರ ಎಲ್ಲ ರಾಜ್ಯಗಳಲ್ಲೂ ಕೂಡ ಅಂಬೇಡ್ಕರ್ ಅವರನ್ನ, ಅವರ ಒಂದು ಸಂವಿಧಾನವನ್ನ ಮನೆ ಮನೆಗೆ ತಲುಪಿಸೋದ ಕೆಲಸವನ್ನ ನಾವು ಮಾಡ್ತಾ ಬಂದ್ವಿ. ಸುಮಾರು ಅವರು 2 ವರ್ಷ 11 ತಿಂಗಳು 18 ದಿನಗಳ ಕಾಲ ನಿರಂತರವಾಗಿ ಅಭ್ಯಾಸ, ವಿವಿಧ ದೇಶಗಳ ಸಂವಿಧಾನದ ಉತ್ತಮ ಅಂಶಗಳು, ಆಚಾರ ವಿಚಾರಗಳು, ಎಲ್ಲ ದೇಶಗಳಿರ್ತಕ್ಕಂಥ ಆ ಜನರ ಕಷ್ಟಗಳ ಒಂದು ಅರ್ಥ ಮಾಡಿಕೊಂಡು ಈ ಒಂದು ಕರಡು ಸಮಿತಿಯಲ್ಲಿ ಎಲ್ಲ ಸಮುದಾಯದವರನ್ನ ಸೇರಿಸಿಕೊಂಡು ಡಾಕ್ಟರ್ BR Ambedkar ಸಾಹೇಬರು ಅಧ್ಯಕ್ಷರಾಗಿದ್ದರು. KM Mansir ಅವರು, ಸೈಯದ್ ಮೊಹಮ್ಮದ್ ಸಾದುಲ್ಲಾರ್ ಅವರು, ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯರ್ ಅವರು, ಗೋಪಾಲಸ್ವಾಮಿ ಅಯ್ಯಂಗಾರ್ ಅವರು, DP Khaitan ಅವರು, N Madhavaram, ಹೀಗೆ ಅನೇಕ ಜನರು, ಇನ್ನೂ ಅನೇಕ ಜನರು ಇದ್ದರು. ಅವರೆಲ್ಲ ಕೆಲವು ಅನಾರೋಗ್ಯದ ಕಾರಣ ಆ ಸಭೆಗಳಿಗೆ ಹಾಜರಾಗ್ತಾ ಇರಲಿಲ್ಲ. ಕೆಲವು ಮದ್ದಲ್ಲೇ ತೀರು ಹೋಗ್ತಾರೆ. ಅಂಬೇಡ್ಕರ್ ಅವರಿಗೆ ಅನಾರೋಗ್ಯ ಆಗ್ತದೆ. ಆದರೂ ಕೂಡ ಛಲ ಬಿಡದೆ ಈ ಭಾರತ ದೇಶ ಇರ್ತಕ್ಕಂಥ ಸುಮಾರು 6,000 ಜಾತಿಗಳು, 3,000 ಭಾಷೆಗಳು, ಹತ್ತಾರು ಧರ್ಮಗಳು, ಇವೆಲ್ಲವನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ನಮ್ಮ ಒಂದು ಭಾರತ ಸಂಸ್ಕೃತಿ, ಆಚಾರ ವಿಚಾರಗಳು, ಎಲ್ಲ ಜಾತಿಯವರ ಒಂದು ಒಡಂಬಡಿಕೆಗಳು ಎಲ್ಲವನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಸುಮಾರು 7,635 ಸಲಹೆಗಳು, ಇದರಲ್ಲಿ 2,473 ತಿದ್ದುಪಡಿಗಳನ್ನು ಮಾಡಿ ಸುಮಾರು 165 ದಿನಗಳ ಕಾಲ ಕಷ್ಟ ಸುಖಗಳನ್ನು ಎಲ್ಲ ವಿಚಾರ ವಿನಿಮಯ ಮಾಡಿ ಚರ್ಚೆ ಮಾಡಿ ಅಂತಿಮವಾಗಿ ನಾವಿವತ್ತು ಈ ಸಂವಿಧಾನವನ್ನು ರಚನೆ ಮಾಡಿಕೊಂಡು ಭಾರತ ದೇಶಕ್ಕೆ ಕೊಡುಗೆ ಕೊಟ್ಟಂಥ ಮಹಾನುಭಾವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಇವತ್ತು ಸಂವಿಧಾನದ ಸಾರ್ವತ್ರಿಕ ಮೌಲ್ಯಗಳು ಜಾತ್ಯತೀತತೆ, ನ್ಯಾಯ, ಸಮಾನತೆ, ಭಾತೃತ್ವ, ಸಮಾಜವಾದ, ಪ್ರಜಾಪ್ರಭುತ್ವ ಇವೆಲ್ಲವನ್ನು ಒಳಗೊಂಡಂತೆ ನಾವಿವತ್ತು ಈ ಸಂವಿಧಾನದಲ್ಲಿ ನಾವು ಕಾಣ್ತೀವಿ. ಬಹುಶಃ ಇವತ್ತು ಬಹಳ ಜನಕ್ಕೆ ತಪ್ಪು ಕಲ್ಪನೆ ಇದೆ, ಸಂವಿಧಾನ ಬರೆದಿದ್ದರಿಂದ ಬರೀ SC ST ಅವರಿಗೆ ಅನುಕೂಲ ಆಯಿತು, ಮೇಲ್ಜಾತಿಯವರಿಗೆ ಅನ್ಯಾಯ ಆಯಿತು ಅನ್ನೋ ಭಾವನೆಗಳು ಇವತ್ತು ಸಮಾಜದಲ್ಲಿದ್ದಾವೆ. ಇವತ್ತು ತಾವೆಲ್ಲ ಕೂಡ ವಿದ್ಯಾವಂತರಾಗಿದ್ದೀರಿ, ಬುದ್ಧಿವಂತರಾಗಿದ್ದೀರಿ. ಇವತ್ತು ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಕೇವಲ ಪರಿಶಿಷ್ಟ ಜಾತಿ ಮತ್ತು ಪಂಗಡಕ್ಕೆ ಅಲ್ಲ. ಇವತ್ತು ನಾವೇನು ರಿಸರ್ವೇಶನ್ ಅಂತ ಹೇಳ್ತೀವಲ್ಲ, ಆ ರಿಸರ್ವೇಶನ್ ಇವತ್ತು ನೋಡಿ BCMA ಯಾರಾಗ್ತದೆ? ಕುರುಬರಿಗೆ, ಗೊಲ್ಲರಿಗೆ, ಕುಂಬಾರರಿಗೆ, ಅಗಸರಿಗೆ, ಪಳ್ಳಿಗರಿಗೆ, ಈ ರೀತಿಯಾಗಿ ಸುಮಾರು 80 ಜಾತಿಗಳಿಗೆ ಕೂಡ ಅದು ಅನ್ವಯಿಸ್ತದೆ. ನಮ್ಮ OBC ತಗೊಂಡಾಗ ಇವತ್ತು ಒಕ್ಕಲಿಗರು ಅಲ್ಲೇ ಬರ್ತಾರೆ, ಲಿಂಗಾಯತರು ಬರ್ತಾರೆ, BCMA ಮುಸಲ್ಮಾನರು ಬರ್ತಾರೆ. ಹೀಗೆ ಎಲ್ಲ ಜಾತಿಯವರೆಗೂ ಈ ಸಮಾಜದಲ್ಲಿ ಸರಿಸಮಾನವಾದ ಹಕ್ಕು ಸಿಗಬೇಕು. ಈ ಶೋಷಿತ ಸಮಾಜ ಏನಿತ್ತು, ಉಳ್ಳವರು ಏನು ಬಡವರನ್ನ ಮೃಗಗಳ ರೀತಿ ನಡೆಸ್ಕೊಳ್ತಾ ಇದ್ರು, ಅದನ್ನ ಎಲ್ಲ ಕೂಡ ತೊಡೆದು ಹಾಕಬೇಕು ಅಂತೇಳಿ ಅಂಬೇಡ್ಕರ್ ಅವರು ತನ್ನ ಆರೋಗ್ಯವನ್ನು ಕೂಡ ಲೆಕ್ಕಿಸದೆ ಹಾಸಿಗೆಯಲ್ಲೇ ಕೂತು ಪರಿಶ್ರಮ ಪಟ್ಟು 2 ವರ್ಷಗಳ ಕಾಲ ಈ ದೇಶಕ್ಕೆ, ಈ ಪ್ರಪಂಚಕ್ಕೆ ಒಂದು ತ್ಯಾಗವನ್ನು ಮಾಡಿದಂಥ ತ್ಯಾಗಮಯಿ ಅಂಬೇಡ್ಕರ್ ಸಾಹೇಬರವರು. ಇವತ್ತು ನಾವೆಲ್ಲ ಕೂಡ ಇದನ್ನ ಬಹುಶಃ ಅನೇಕ ಜನ ಇವತ್ತು ನಾವು ಅಂಬೇಡ್ಕರ್ ವಿಚಾರಗಳನ್ನು ಮಾತಾಡ್ತೇವೆ, ಆದರೆ ಅಂಬೇಡ್ಕರ್ ಹಾಕೊಟ್ಟಿದ್ದ ಮಾರ್ಗಗಳನ್ನ ಬಹಳ ಜನ ಅನುಸರಿಸುವುದಿಲ್ಲ.